ವೀಕ್ಷಕರೇ, ನಾವು ನೀವೆಲ್ಲ ತಮ್ಮ ತಮ್ಮ ಮನೆಗಳಲ್ಲಿ ಮಹಾಲಕ್ಷ್ಮೀ ದೇವಿಯು ಸದಾ ನೆಲೆಸಿರಲಿ ಎಂದು ಆಶಿಸುತ್ತೇವೆ. ಯಾಕೆಂದರೆ ಮಹಾಲಕ್ಷ್ಮೀ ದೇವಿಯು ಸಂಪತ್ತಿನ ಅಧಿದೇವತೆ. ದಾರಿದ್ರ್ಯವನ್ನು ತೊಳೆದು ಸುಖ, ಸಂತೋಷ ಮತ್ತು ಸಂಪತ್ತನ್ನು ವೃದ್ಧಿಸುವ ಅಧಿದೇವತೆ. ಆದರೆ ಮಹಾಲಕ್ಷ್ಮೀ ದೇವಿಯು ಚಂಚಲ ಸ್ವಭಾವದವರು. ತಮ್ಮನ್ನು ಭಕ್ತಿಯಿಂದ ಆರಾಧಿಸುವ ಸ್ಥಳ ಮತ್ತು ವ್ಯಕ್ತಿಗಳನ್ನು ಹುಡುಕಿಕೊಂಡು ಹೋಗುತ್ತಾ ಇರುತ್ತಾರೆ. ಹಾಗಾಗಿ ಮಹಾಲಕ್ಷ್ಮೀ ದೇವಿಯನ್ನು ಮನೆಯಲ್ಲಿ ನಿಲ್ಲುವಂತೆ ಮಾಡಲು ಜನ ಅನೇಕ ಪೂಜೆಗಳನ್ನು ಮಾಡುತ್ತಾರೆ. ನಮ್ಮ ಹಿಂದೂ ಪುರಾಣ ಹಾಗೂ ವೇದಗಳಲ್ಲಿ ಮಹಾಲಕ್ಷ್ಮೀ ದೇವಿಯನ್ನು ಸಂತೃಪ್ತಿಗೊಳಿಸುವಂತಹ ಹಲವಾರು ವಸ್ತುಗಳು ಉಲ್ಲೇಖಗೊಂಡಿವೆ. ಹಾಗಾದರೆ ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಮಹಾಲಕ್ಷ್ಮೀ ದೇವಿ ಮನೆಯಲ್ಲಿ ಸ್ಥಿರವಾಗಿ ನಿಲ್ಲುವಂತೆ ಮಾಡಬಲ್ಲಂತಹ, ನಮ್ಮ ಮನೆಯಲ್ಲಿ ಇಟ್ಟುಕೊಳ್ಳುವಂತಹ ಹತ್ತು ಪ್ರಮುಖ ವಸ್ತುಗಳ ಬಗ್ಗೆ ನಾವಿಂದು ತಿಳಿದುಕೊಳ್ಳೋಣ. ತೆಂಗಿನಕಾಯಿ. ತೆಂಗಿನಕಾಯಿಯು ಮಹಾಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯಕರವಾದ ವಸ್ತು. ತೆಂಗಿನಕಾಯಿಯನ್ನು ಶ್ರೀಫಲ ಎಂದು ಕೂಡ ಕರೆಯುತ್ತಾರೆ. ಶ್ರೀಫಲ ಎಂದರೆ ಲಕ್ಷ್ಮೀದೇವಿಯ ಫಲ. ಸಿಪ್ಪೆ ತೆಗೆದ ಜುಟ್ಟು ಹೊಂದಿರುವಂತಹ ತೆಂಗಿನಕಾಯಿ ಮನೆಯಲ್ಲಿ ಸದಾ ಇರಬೇಕು. ಯಾರು ಶುಕ್ರವಾರ ಸಂಜೆ ತೆಂಗಿನಕಾಯಿಯನ್ನು ಒಡೆದು ನೈವೇದ್ಯವಾಗಿ ಲಕ್ಷ್ಮೀದೇವಿಯನ್ನು ಅರ್ಪಿಸುವರೋ ಅವರ ದಾರಿದ್ರ್ಯವೆಲ್ಲ ದೂರವಾಗಿ ಸುಖ ಸಮೃದ್ಧಿ ನೆಲೆಸುತ್ತದೆ. ದಕ್ಷಿಣಾವರ್ತಿ ಶಂಖ. ಯಾವುದೇ ಶುಭ ಕಾರ್ಯ ಹಾಗೂ ಪೂಜೆ ಶಂಖನಾದವಿಲ್ಲದೆ ಅಪೂರ್ಣ. ದೇವರು ಮತ್ತು ರಾಕ್ಷಸರ ನಡುವಿನ ಸಮುದ್ರ ಮಂಥನದಲ್ಲಿ ದೊರೆತ ಹದಿನಾಲ್ಕು ರತ್ನಗಳಲ್ಲಿ ಶಂಖವೂ ಒಂದು. ಶಂಖವನ್ನು ಮಹಾಲಕ್ಷ್ಮೀ ದೇವಿಯ ಸಹೋದರ ಎಂದು ಪರಿಗಣಿಸ ಮಾಡಲಾಗುತ್ತದೆ. ದಕ್ಷಿಣಾವರ್ತಿ ಶಂಖದ ಮುಖ ಎಡಭಾಗದಲ್ಲಿರುತ್ತದೆ. ದಕ್ಷಿಣಾವರ್ತಿ ಶಂಖವನ್ನು ಪೂಜಾಗೃಹದಲ್ಲಿ ಇರಿಸಿ ಪೂಜಿಸಿದರೆ ಆ ಮನೆಯ ಆರ್ಥಿಕ ಬಿಕ್ಕಟ್ಟುಗಳು ದೂರವಾಗುತ್ತವೆ, ಹಣಕಾಸಿನ ತೊಂದರೆ ನಿವಾರಣೆಯಾಗುತ್ತವೆ. ಗೂಬೆಯ ವಿಗ್ರಹ. ಗೂಬೆ ಮಹಾಲಕ್ಷ್ಮೀ ದೇವಿಯವರ ವಾಹನ. ಹಾಗಾಗಿ ಗೂಬೆಯ ವಿಗ್ರಹವನ್ನು ಮನೆಯಲ್ಲಿ ಅಥವಾ ಕಚೇರಿಯಲ್ಲಿ ಇರಿಸುವುದರಿಂದ ಅಂತಹ ಮನೆಯಲ್ಲಿ ಮಹಾಲಕ್ಷ್ಮೀ ದೇವಿಯು ನೆಲೆಸುತ್ತಾರೆ ಹಾಗೂ ಮನೆಯ ವಾಸ್ತುದೋಷವೂ ಕೂಡ ನಿವಾರಣೆಯಾಗುತ್ತದೆ. ಕವಡೆ. ಕವಡೆ ಸಮುದ್ರಜನ್ಯ ವಸ್ತು. ಮಹಾಲಕ್ಷ್ಮೀ ದೇವಿಯು ಸಹ ಸಮುದ್ರ ಮಂಥನದಲ್ಲಿಯೇ ಉಗಮಿಸಿದ್ದರಿಂದ ಮಹಾಲಕ್ಷ್ಮೀ ದೇವಿಗೆ ಕವಡೆ ಅತ್ಯಂತ ಪ್ರಿಯ ವಸ್ತು. ಹಾಗಾಗಿಯೇ ಮಹಾಲಕ್ಷ್ಮೀ ದೇವಿಯನ್ನು ಆಕರ್ಷಿಸಲು ಮನೆಯಲ್ಲಿ ಕವಡೆಯನ್ನು ಇರಿಸಬೇಕು.
ಶ್ರೀಚಕ್ರ. ಯಾವ ಮನೆಯಲ್ಲಿ ಶ್ರೀಚಕ್ರವನ್ನು ಶಾಸ್ತ್ರೋಕ್ತವಾಗಿ ಪೂಜಿಸುತ್ತಾರೋ ಆ ಮನೆಯಲ್ಲಿ ಮಹಾಲಕ್ಷ್ಮೀ ದೇವಿ ಸದಾಕಾಲ ವಾಸಿಸುತ್ತಾರೆ. ಯಾಕೆಂದರೆ ಶ್ರೀಚಕ್ರ ಮಹಾಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯಕರವಾದದ್ದು. ಆದ್ದರಿಂದ ಶ್ರೀಚಕ್ರವನ್ನು ಮನೆಯಲ್ಲಿ ಇರಿಸುವುದರಿಂದ ಸುಖ, ಶಾಂತಿ, ನೆಮ್ಮದಿ, ಸಂಪತ್ತು ವೃದ್ಧಿಯಾಗುತ್ತದೆ ಮತ್ತು ಧನಾತ್ಮಕ ಶಕ್ತಿಯು ಹೆಚ್ಚುತ್ತದೆ ಎಂದು ಧರ್ಮಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿದೆ. ವೀಳ್ಯದೆಲೆ. ನಮ್ಮ ಹಿಂದೂ ಧರ್ಮದಲ್ಲಿ ಯಾವುದೇ ಶುಭ ಕಾರ್ಯಗಳು ಮಾಡಬೇಕಾದರೂ ವೀಳ್ಯದೆಲೆ ಅತ್ಯಂತ ಪ್ರಮುಖವಾಗಿರುತ್ತದೆ. ವೀಳ್ಯದೆಲೆಯ ಮೂಲದಲ್ಲಿ ಮಹಾಲಕ್ಷ್ಮೀ ದೇವಿ, ಮಧ್ಯಭಾಗದಲ್ಲಿ ಸರಸ್ವತಿ ಹಾಗೂ ಕೊನೆಯ ಭಾಗದಲ್ಲಿ ಗೌರೀದೇವಿಯ ವಾಸಸ್ಥಾನವಿರುತ್ತದೆ. ಹಾಗಾಗಿ ತಾಯಿ ಮಹಾಲಕ್ಷ್ಮೀ ದೇವಿಗೆ ವೀಳ್ಯದೆಲೆ ಬಹಳ ಇಷ್ಟ. ಮಹಾಲಕ್ಷ್ಮೀ ದೇವಿಯ ಪೂಜೆಯ ಸಮಯದಲ್ಲಿ ವೀಳ್ಯದೆಲೆಯನ್ನು ಅರ್ಪಣೆ ಮಾಡಿದರೆ ಮಹಾಲಕ್ಷ್ಮಿಯ ಕೃಪಾಕಟಾಕ್ಷ ಸದಾಕಾಲ ನಮ್ಮ ಮೇಲೆ ಇರುತ್ತದೆ. ಲಕ್ಷ್ಮೀದೇವಿಯ ಹೆಜ್ಜೆ ಗುರುತುಗಳು. ಬೆಳ್ಳಿಯಿಂದ ಮಾಡಿದ ಮಹಾಲಕ್ಷ್ಮೀ ದೇವಿಯ ಚರಣಗಳ ಚಿಹ್ನೆಯನ್ನು ಮನೆಯಲ್ಲಿ ಸ್ಥಾಪಿಸಿ ಪೂಜಿಸುವುದರಿಂದ ಮನೆಯಲ್ಲಿ ಸುಖ, ಸಂತೋಷ, ಸಮೃದ್ಧಿ, ಸಂಪತ್ತುಗಳು ಯಾವಾಗಲೂ ನೆಲೆಸಿರುತ್ತವೆ. ಮನೆಯ ಮುಖ್ಯ ದ್ವಾರದಲ್ಲಿ ರಂಗೋಲಿಯನ್ನು ಹಾಕುವುದರ ಜೊತೆಗೆ ಮಹಾಲಕ್ಷ್ಮೀ ದೇವಿಯ ಚಿಹ್ನೆಗಳನ್ನು ತಂದು ಇರಿಸಿದರೆ ಆ ಮಹಾಲಕ್ಷ್ಮೀ ದೇವಿಯ ಕೃಪೆ ಸದಾಕಾಲ ನಮ್ಮ ಮೇಲೆ ಇರುತ್ತದೆ. ಗೋಮತಿ ಚಕ್ರ. ಗುಜರಾತಿನ ದ್ವಾರಕಾದಲ್ಲಿ ಪ್ರವಹಿಸುವ ಗೋಮತಿ ನದಿಯಲ್ಲಿ ದೊರೆಯುವ ನೈಸರ್ಗಿಕ ಕಲ್ಲುಗಳನ್ನೇ ಗೋಮತಿ ಚಕ್ರ ಎಂದು ಕರೆಯಲಾಗುತ್ತದೆ. ಈ ಚಕ್ರವು ಮಹಾವಿಷ್ಣು ದೇವರ ಕೈಯಲ್ಲಿ ಇರುವಂತಹ ಸುದರ್ಶನ ಚಕ್ರವನ್ನು ಹೋಲುತ್ತದೆ. ಹಾಗಾಗಿ ಕೆಲವರು ಗೋಮತಿ ಚಕ್ರವನ್ನು ಸುದರ್ಶನ ಚಕ್ರ ಎಂದು ಸಹ ಕರೆಯುತ್ತಾರೆ. ಗೋಮತಿ ಚಕ್ರವನ್ನು ಸಂಪತ್ತು ಮತ್ತು ಸಮೃದ್ಧಿಯ ಅಧಿದೇವತೆಯಾದ ಮಹಾಲಕ್ಷ್ಮೀ ದೇವಿಯ ಸಂಕೇತ ಎಂದು ಪರಿಗಣಿಸಲಾಗುತ್ತದೆ. ಹಾಗಾಗಿ ಮನೆಯ ದೇವರ ಕೋಣೆಗಳಲ್ಲಿ ಗೋಮತಿ ಚಕ್ರವನ್ನು ಇರಿಸಿ ಪೂಜಿಸಿದರೆ ಮಹಾಲಕ್ಷ್ಮೀ ದೇವಿಯು ಆ ಮನೆಯ ಕಡೆಗೆ ಆಕರ್ಷಿಸಲ್ಪಡುತ್ತಾರೆ. ಕಮಲದ ಬೀಜದ ಜಪಮಾಲೆ. ಮಹಾಲಕ್ಷ್ಮೀ ದೇವಿ ಕಮಲದ ಹೂವಿನ ಮೇಲೆ ಕುಳಿತಿರುತ್ತಾರೆ. ಹಾಗಾಗಿಯೇ ಮಹಾಲಕ್ಷ್ಮೀ ದೇವಿಗೆ ತಾವರೆ ಹೂವುಗಳು ಹಾಗೂ ಬೀಜಗಳೆಂದರೆ ಬಹಳ ಇಷ್ಟ. ತಾವರೆ ಬೀಜಗಳಿಂದ ಮಾಡಿದ ಜಪಮಾಲೆಯನ್ನು ಕಮಲದ ಮಾಲೆ, ಪದ್ಮಮಾಲೆ ಎಂದು ಕೂಡ ಕರೆಯುತ್ತಾರೆ. ಕೈಯಲ್ಲಿ ಹಣ ನಿಲ್ಲದೇ ಇರುವವರು ತಾವರೆ ಬೀಜದ ಜಪಮಾಲೆಯಿಂದ ಜಪವನ್ನು ಮಾಡಿ ಅದನ್ನು ಧಾರಣೆ ಮಾಡುವುದರಿಂದ ಮಹಾಲಕ್ಷ್ಮೀ ದೇವಿಯ ಕೃಪಾಶೀರ್ವಾದ ದೊರೆಯುತ್ತದೆ. ಸ್ವಸ್ತಿಕ ಚಿಹ್ನೆ.
ನಮ್ಮ ಸನಾತನ ಧರ್ಮದಲ್ಲಿ ಸ್ವಸ್ತಿಕ ಚಿಹ್ನೆಯನ್ನು ಬಹಳ ಶುಭಪ್ರದ ಎಂದು ಪರಿಗಣಿಸಲಾಗುತ್ತದೆ. ಸ್ವಸ್ತಿಕ ಚಿಹ್ನೆಯು ಗಣೇಶ ಹಾಗೂ ಲಕ್ಷ್ಮೀದೇವಿಯ ರೂಪವಾಗಿದೆ. ಹಾಗಾಗಿ ಲಕ್ಷ್ಮೀದೇವಿಯು ನಮ್ಮ ಮನೆಯಲ್ಲಿ ಹೆಚ್ಚು ಕಾಲ ಉಳಿಯುವಂತೆ ಮಾಡಲು ಸ್ವಸ್ತಿಕ ಚಿಹ್ನೆಯನ್ನು ಮನೆಯಲ್ಲಿ ಸ್ಥಾಪಿಸಬೇಕು. ಲಕ್ಷ್ಮೀದೇವಿಯ ವಾಸಸ್ಥಾನವಾಗಿರುವ ಮನೆಯ ಹೊಸ್ತಿಲಿನ ಮೇಲೆ ಸ್ವಸ್ತಿಕ ಚಿಹ್ನೆಯನ್ನು ರಂಗೋಲಿಯಿಂದ ಬಿಡಿಸಿದರೆ ಅಂಥವರ ಮನೆಯಲ್ಲಿ ಮಹಾಲಕ್ಷ್ಮೀ ದೇವಿ ಶಾಶ್ವತವಾಗಿ ನೆಲೆ ನಿಲ್ಲುತ್ತಾರೆ. ವೀಕ್ಷಕರೇ, ಈ ಎಲ್ಲ ಪ್ರಮುಖ ವಸ್ತುಗಳನ್ನು ತಮ್ಮ ಮನೆಯಲ್ಲಿ ಇರಿಸಿ ಪೂಜಿಸಿ ಆ ಮಹಾಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷ ಸದಾಕಾಲ ನಮ್ಮ ನಿಮ್ಮೆಲ್ಲರ ಮೇಲೆ ಇರಲಿ ಎಂದು ಆಶಿಸುತ್ತಾ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ.